ಎಲ್ಲಿ ಬಂದಿದ್ದೀನಿ? ಈ ಮನೆ ನೋಡಿದಾಗ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ನಾನು ಮನೆಗೆ ಬಂದಿದ್ದೆ. ಇವಾಗ ಬಂದಿದ್ದೀನಿ. ಇವಾಗ ಬರೋದಕ್ಕೆ ಏನಂದರೆ ಅಮ್ಮಂಗೆ ಹುಷಾರಿಲ್ಲ. ಓಕೆ, ಇನ್ನೊಂದು ಎಕ್ಸ್ಟ್ರಾ ಆ್ಯಡ್ ಆಗಿದೆ. ನಾವು ಇವಾಗ ಅಮ್ಮಂಗೆ ಎಲ್ಲೂ ಸಾರಿಸೋ ಕೆಲಸ ಇಲ್ಲ, ಇಲ್ಲಾಂದ್ರೆ ಅಮ್ಮ ಬರೋಷ್ಟ್ರಲ್ಲಿ ನೆಲ ಒರೆಸಾಯ್ತು. ಬಸ್ಲೇಶಿ.
Romy. Romy. No, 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 no. Hi, Romy.
Byes Romi. ಹಾ, ಗುಡ್ ಗರ್ಲ್. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವು ನೋಡ್ತಾ ಇರ್ಬೋದು ನಾನು ಎಲ್ಲಿ ಬಂದಿದ್ದೀನಿ. ಈ ಮನೆ ನೋಡಿದಾಗ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ನಾನು ಮನೆಗೆ ಬಂದಿದ್ದೆ. ನಮ್ಮ ಮನೆಗೆ ಬಂದು ಒಂದು ಒಂದಿನ ಆಯಿತು. ಸೊ ನಾನು ಹೇಳಿದ್ದೆ ಒಂದು ತಿಂಗಳ ಹಿಂದೆ ಮದುವೆಗೆ ಹೋಗಿದ್ನಲ್ಲ, ಆ ದಿನ ಹೇಳಿದ್ದೆ ಇವಾಗ ಊರಿಗೆ ಹೋಗ್ತೀನಿ, ಒಂದಿಷ್ಟು ವ್ಲಾಗ್ನ ಮಾಡಿ ಹಾಕ್ತೀನಿ ಅಂತ. ನನಗೆ ಒಂದಿಷ್ಟು ಕಾರಣಾಂತರದಿಂದ ಬರೋಕ್ಕಾಗಿಲ್ಲ ಬರೋಕ್ಕಾಗಿಲ್ಲ ಸೊ ಇವಾಗ ಬಂದಿದ್ದೀನಿ. ಇವಾಗ ಬರೋದಕ್ಕೆ ಏನಂದರೆ ಅಮ್ಮಂಗೆ ಹುಷಾರಿಲ್ಲ, ಹಂಗಾಗಿ ಬಂದೆ. ಒಂದು ವಾರ ಉಳಿತೀನಿ, ಅಷ್ಟರಲ್ಲಿ ಒಂದಿಷ್ಟು ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಮ್ಮ ಊರಿನ ವ್ಲಾಗು, ಓಕೆನಾ? ಹಾಗೆಯೇ ಇವಾಗ ಇಲ್ಲಿ ಅಂದರೆ ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಬಟ್ ಹೊರಗಡೆ ಎಲ್ಲೂ ಹೋಗೋಕ್ಕಾಗಲ್ಲ ಅಷ್ಟೇ, ಗಿಜಿ ಗಿಜಿ ಆಗಿರುತ್ತೆ. ಹಳ್ಳಿಯೆಲ್ಲ ಫುಲ್ಲೆಲ್ಲ ಕಾಡು ಥರ ಇದೆ, ಹೊರಗಡೆ ಹೋಗೋಕೆ ಒಂಥರ ಆಗುತ್ತೆ ಅಷ್ಟೇ. ಚೆನ್ನಾಗಿರುತ್ತೆ, ಆದರೆ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ಮಳೆ ಇಲ್ಲ ಇಲ್ಲಿ. ಇಷ್ಟು ದಿನ ಮಳೆ ಇತ್ತಂತೆ, ಇವತ್ತಿಲ್ಲ. ನಾವು ಬಂದಿದ್ದೀವಂತಲೇ ಮಳೆ ಇಲ್ಲ, ಚೆನ್ನಾಗಿರುತ್ತೆ ಬಿಡಿ. ಒಂದು ಸ್ವಲ್ಪ ಬಿಸಿಲು, ಒಂದು ಸ್ವಲ್ಪ ಮೋಡದ ವಾತಾವರಣ. ಹಾಗೆ ನಿಮಗೊಂದು ಹೂವು ತೋರಿಸ್ಬೇಕು ಅಂತ ಇದ್ದೆ. ಇಲ್ಲ ನೋಡಿ, ಇದು ಮಲ್ಲಿಗೆ ಹೂವು. ಆ್ಯಕ್ಚುಲಿ ಮಲ್ಲಿಗೆ ಹೂವು ಎಷ್ಟು ಚೆನ್ನಾಗಿದೆ ನೋಡಿ, ಇದು ಎಷ್ಟೊಂದು ಎಸ್ಲಿದೆ, ಚೆನ್ನಾಗಿದೆ ಅಲ್ವಾ? ನೋಡಿ, ನೀರಲ್ಲಿ ಆಟ ಆಡೋಕ್ಕೆ ಹಿಡಿದ್ಲು, ಮಳೆ ನೀರು ಹಿಡಿದಿಟ್ಟಿದ್ದಾರೆ, ಅದರಲ್ಲಿ ಇವಾಗ ಆಟ ಆಡ್ತಾ ಇದ್ದಾಳೆ ಅವಳು. ಫುಲ್ ಹೂವಿನ ಗಿಡ ಎಲ್ಲ ಇವಾಗ ಆಚೆಗಿರ್ತಾ ಇದೆ, ಅಮ್ಮ ಹಾಕಿರೋದೆಲ್ಲ. ಡೇರೆ ಡೇರೆ ಹಿಳ್ಳು ನೋಡಿ, ಇಲ್ಲ ಡೇರೆ ಗಿಡ. ಫುಲ್ಲು ಹೂವಿನ ಹೂವು ತುಂಬ ಹೋಗಿದೆ, ಗುಲಾಬಿ ಹೂವು ಇಷ್ಟೊಂದಾಗಿದೆ.
ಓಕೆ, ಇನ್ನೊಂದು ಎಕ್ಸ್ಟ್ರಾ ಆ್ಯಡ್ ಆಗಿದೆ ನಮ್ಮ ಮನೇಲಿ. ಹ್ಞೂ ಹಿಂದಿನ ಬಾರಿ ಬಂದಾಗ ನಾನು ಹೇಳಿದೆ ಮಣ್ಣಿನ ನೆಲ ನಮ್ಮದು ಅಂತೇಳ್ಬಿಟ್ಟು. ನೋಡಿ, ಹಿಂದಿನ ಬಾರಿ ಬಂದಾಗ ನಾನು ಹೇಳಿದ್ದೆ ನಿಮಗೆ ನಮ್ಮದು ಮಣ್ಣಿನ ನೆಲ ಅಂತ ಹೇಳಿ ಅಡುಗೆ ರೂಮಲ್ಲಿ. ಈ ಸರಿ ಬಂದಾಗ ಅಪ್ಪ ಫುಲ್ ಚೇಂಜ್ ಮಾಡಿದ್ದಾರೆ. ಈಗ ಈ ಕಡಪ ಕಲ್ಲು ಹಾಕಿದ್ದಾರೆ. ಇಲ್ಲಿ ನೋಡಿ, ಮಣ್ಣಿನ ನೆಲ ಹೋಗಿ ಕಡಪ ನೆಲ ಆಗಿದೆ. ಇನ್ನೊಂದು ಸ್ವಲ್ಪ ದಿನ ಆಮೇಲೆ ಮನೆ ಫುಲ್ ಚೇಂಜ್ ಮಾಡ್ತಾರೆ. ಅಷ್ಟೋ ತನಕ ಇದರಲ್ಲೇ ಮೇಂಟೈನ್ ಮಾಡೋದು ಅಷ್ಟೇ. ಎಷ್ಟೇ ಹೇಳಿ, ಎಷ್ಟೇ ದೊಡ್ಡ ಬಿಲ್ಡಿಂಗ್ ಕಟ್ಟಿ, ಆದರೆ ಮಣ್ಣಿನ ಮನೆ ಮುಂದೆ ಯಾವ ಮನೆಯೂ ಇಲ್ಲ ಅಂತ ನನ್ನ ಅನಿಸಿಕೆ. ಆದರೆ ಈಗಿನ ಟ್ರೆಂಡ್ ಪ್ರಕಾರ ನಮಗೆ ಇದೆಲ್ಲ ಏನು ಅಂದರೆ ಬೇಡ ಅನಿಸುತ್ತೆ. ಬಟ್ ಆರೋಗ್ಯಕ್ಕೆ ಮಣ್ಣಿನ ಮನೆಯೇ ಸೂಕ್ತ. ಆದರೆ ಏನು ಮಾಡೋದು ಅಂದರೆ ಇನ್ನೊಬ್ರದ್ದು ನೋಡಿ ನಾವು ಅದಕ್ಕಿಂತ ಚೆನ್ನಾಗಿರಬೇಕು, ಹೀಗಿರ್ಬೇಕು, ಹಾಗಿರ್ಬೇಕು ಅಂತ ಪ್ರತಿಯೊಬ್ಬರಿಗೂ ಅನಿಸುತ್ತೆ. ಹಾಗಾಗಿ ನಾವು ಆ ಥರ ಬೇಕು, ಈ ಥರ ಬೇಕು ಅಂತ ಮಾಡ್ಕೋತೀವಿ. ಆದರೆ ಆರೋಗ್ಯದ ಬಗ್ಗೆ ನಾವು ಯೋಚನೆ ಮಾಡಿದಾಗ ಮಣ್ಣಿನ ಮನೆ ಬೆಸ್ಟು. ಇವಾಗ ಅಮ್ಮಂಗೆ ಎಲ್ಲೂ ಸಾರಿಸೋ ಕೆಲಸ ಇಲ್ಲ. ಇಲ್ಲಾಂದರೆ ಅಮ್ಮ ತುಂಬ ಪಾಪ ಸಾರಿಸ್ತಾ ಕುತ್ಕೋಬೇಕಿತ್ತು ಸಗಣಿ ಹಾಕಿ. ಇವಾಗೆಲ್ಲ ಕೋಣೆನೂ ಒರೆಸೋ ಥರ ಅಪ್ಪ ಪಾಪ ಮಾಡಿದ್ದಾರೆ. ಅಪ್ಪನೇ ಇದೆಲ್ಲ ಮಾಡಿರೋದು. ನಾವು ಅಂದರೆ ಬೇರೆಯವರಿಗೆ ಕೆಲಸಕ್ಕೆ ತಗೊಳ್ಳಲ್ಲ, ಅಪ್ಪನೇ ಮಾಡ್ತಾರೆ ಪ್ರತಿಯೊಂದು ಸಿಮೆಂಟ್ ಗಾರೆ ಕೆಲಸ ಸಣ್ಣ ಪುಟ್ಟದ್ದೆಲ್ಲ ಅಪ್ಪನೇ ಮಾಡಿಬಿಡ್ತಾರೆ. ಅಂದರೆ ಅಮ್ಮ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಅಮ್ಮಂಗೆ ಹುಷಾರಿಲ್ಲ, ಹಾಗಾಗಿ ಅಮ್ಮ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ನಾನು ಅಡುಗೆಗೆ ಏನಾದರೂ ರೆಡಿ ಮಾಡಬೇಕು. ಹಾಗೆ ಪಾತ್ರೆಗಳೊಂದಿಷ್ಟಿದೆ, ಸೊ ಅದನ್ನೆಲ್ಲ ವಾಶ್ ಮಾಡಬೇಕು. ನಾನಿಲ್ಲಿ ಆರಾಮಾಗಿರೋಣ ಅಂತ ಬಂದಿದ್ದು, ಅದು ಏನು ಮಾಡೋದು ಪಾಪ ಅಮ್ಮಂಗೆ ಹುಷಾರಿಲ್ಲ. ಪಾತ್ರೆ ರಾಶಿ ಬಿದ್ದಿದ್ದಿಲ್ಲಿ, ಪಾತ್ರೆ ಪಾತ್ರೆ ತೊಳಿಬೇಕು. ಅಮ್ಮ ಬರೋಷ್ಟ್ರಲ್ಲಿ ನೆಲ ಒರೆಸಾಯ್ತು, ಪಾತ್ರೆ ತೊಳೆದಾಯಿತು. ಪಾತ್ರೆ ತೊಳೆದು ಇಲ್ಲಿ ಇಟ್ಟಿದ್ದೀನಿ. ಆಮೇಲೆ ಪಾತ್ರೆ ಸ್ಟ್ಯಾಂಡಲ್ಲಿ ಹ್ಞೂ ಇವಾಗ ನೆಲ ಒರೆಸಾಯಿತು.
ನಮ್ಮ ನಕ್ಷತ್ರ ಏನು ಮಾಡ್ಕೊಂಡಿದ್ದಾಳೆ, ಇದು ಅರಿಶಿಣ ಮತ್ತು ಕುಂಕುಮ ತಂದ್ಬಿಟ್ಟು ಫುಲ್ ಇಡೀ ಕೆನ್ನೆಗೆ no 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 ಅಬ್ಬ the the ದಿ ನನ್ನ ಪಾಡಿಗೆ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಅವಳು ನೋಡಿದ್ರೆ ಅಡುಗೆ ಥೋ ಸಾರಿ ದೇವ್ರ ಕೋಣೆಗೆ ಹೋಗ್ಬಿಟ್ಟು ಅರಿಶಿನ ಕುಂಕುಮದ ಬಟ್ಲು ತಂದ್ಬಿಟ್ಟು ಎಲ್ಲ ಕೆನ್ನೆಗೆಲ್ಲ ಹಚ್ಕೊಂಡ್ಬಿಟ್ಟಿದ್ದಾಳೆ. ಹೌದಾ? ಅಮ್ಮ ಬಂದ್ರು ಇವಾಗ ಹಾಸ್ಪಿಟ್ಲಿಂದ. ಹಾಸ್ಪಿಟ್ಲಿಂದ ಬರಬೇಕಾದ್ರೆ ಅಮ್ಮ ಚಟ್ಲಿ ತಗೊಬಂದಿದ್ದಾರೆ. ಚಟ್ಲಿ ಅಂದರೆ ನನಗಿಷ್ಟ, ನಾನ್ ವೆಜ್ಜಲ್ಲಿ ಚಟ್ಲಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಅದನ್ನು ಇವಾಗ ನಾನು ಚಟ್ಲಿ ಸಿಂಪಲ್ಲಾಗಿ ಒಂದು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಅಷ್ಟು ನಾನ್ ವೆಜ್ ಅಡುಗೆ ಬರಲ್ಲ ಮಾಡೋಕ್ಕೆ, ಏನೋ ಅಮ್ಮ ಹೇಳ್ಕೊಡ್ತೀನಿ ಅಂದರು, ನಾನು ಮಾಡ್ತೀನಿ ಇವಾಗ. ಹೀಗೆ ಗಾಯ ಆಗಿದೆ, ಸೊ ಹಂಗಾಗಿ ನಡೆಯೋಕ್ಕೆ ಆಗ್ತಿಲ್ಲ, ಕುಂಟಾಕೊಂಡು ನಡೀತಾ ಇದ್ದಾರೆ.
Tangga.
ಹಾಗೆ ಕೊತ್ತಂಬರಿ, ಒಣಮೆಣಸು, ಟೊಮೆಟೊ, ಈರುಳ್ಳಿ, ಹಸಿಮೆಣಸು, ಹಾಗೆಯೇ ಬೆಳ್ಳು ಬೆಳ್ಳುಳ್ಳಿ ಮತ್ತು ಶುಂಠಿ, ಇದಿಷ್ಟು ಇವಾಗ ಫ್ರೈ ಮಾಡ್ಕೋಬೇಕು. ಇದಿಷ್ಟು ಹಾಕೋದಲ್ಲ, ಸ್ವಲ್ಪ ಸ್ವಲ್ಪ ಹಾಕೋದು ಅಷ್ಟೇ, ಇಷ್ಟಿಷ್ಟೇ ಹಾಕ್ತೀನಿ ನಾನು. ಇನ್ನು ಮಿಕ್ಕಿದ್ದು ಸಾಂಬಾರು ಕುದಿಸ್ಬೇಕಾದ್ರೆ ಸ್ವಲ್ಪ ಬೇಕಾಗತ್ತೆ ಟೊಮೆಟೊ ಮತ್ತು ಈರುಳ್ಳಿ. ಬರ್ತೀನಿ ಮೊದಲು ಬಂತಾ ಎಲ್ಲ ಕರೆಂಟ್ ಇರಬೇಕಾದ್ರೆ ಪಟ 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 ಎಲ್ಲ ರೆಡಿ ಮಾಡ್ಕೋಬೇಕು. ಹೋಗಿ ಬಂದು ಹೋಗಿ ಬಂದು ಆಗ್ತಾನೆ ಇರುತ್ತೆ. ಮಳೆಗಾಲದಲ್ಲಂತೂ ಕರೆಂಟಿನ ನಂಬಿಕೆನೇ ಇಲ್ಲ. ಇವಾಗ ಬೇಗ ನಾನು ಮಸಾಲೆ ರೆಡಿ ಮಾಡ್ಕೋತೀನಿ. ನಾನು ತೋರಿಸಿದ್ನಲ್ಲ ಅಷ್ಟೇ, ಇನ್ನು ಬೇರೆ ಏನೂ ಹಾಕಿಲ್ಲ. ಇವಾಗ ನಾನು ಮಸಾಲೆ ರೆಡಿ ಮಾಡ್ಕೋತೀನಿ.
तो कले करून आला बाई दिसतोच ते.
ಇವಾಗ ರೆಡಿ ಆಗ್ತಾ ಇದೆ. ಹಾಗೆ ಇನ್ನೊಂದು ನಾನು ರೆಡಿ ಮಾಡಿದ್ದೀನಿ ಅಂದರೆ ಇದೇನು ಇದೇನಂದರೆ ಪ್ರಾನ್ಸ್ದು ತಲೆ ಇರುತ್ತಲ್ವ, ನಾವು ತೆಗ್ದಿರೋದು, ಅದನ್ನು ನಾವು ನೀಟಾಗಿ ಕಲ್ಲಲ್ಲಿ ಅಥವಾ ಮಿಕ್ಸಿಯಲ್ಲಿ ಹಾಕಿ ರುಬ್ಕೋಬೇಕು. ಆದರೆ ಇದನ್ನು ಹಾಕಿದ್ರೆ ತುಂಬ ಟೇಸ್ಟ್ ಆಗುತ್ತೆ. ಸಾ ಚಟ್ನಿ ಸಾರು ತುಂಬ ಟೇಸ್ಟ್ ಆಗುತ್ತೆ. ಸ್ವಲ್ಪ ಹುಣಸೆ ಹುಳಿ, ಮಸಾಲೆ. ಹಾಂ, ಮಸಾಲೆಗೆಲ್ಲ ಇವಾಗ ನಾನು ಪ್ರಾನ್ಸ್ ಹಾಕಿದ್ದೀನಿ ನೋಡಿ, ಬೇಯ್ತಾ ಇದೆ. ಸಖತ್ ಟೇಸ್ಟಾಗಿರೋ ಪ್ರಾನ್ಸ್ ರೆಡಿ ಆಯಿತು, ಪ್ರಾನ್ಸ್ ಸಾರು. ಇನ್ನೇನು ಬ್ಯಾಟಿಂಗು ಶುರು ಹಚ್ಕೊಳ್ಳೋದೆ. ಆದರೆ ಇಲ್ಲೆಲ್ಲ ಗಲೀಜು ಹಾಕ್ಕೊಂಡಿದೆ, ಇವಾಗೆಲ್ಲ ಕ್ಲೀನ್ ಮಾಡಬೇಕು ಫಸ್ಟು. ಓಹ್, ಸಾರು ಒಲೆ ಮೇಲೆ ಕುದೀತಾ ಇದೆ. ಅನ್ನ ಅಮ್ಮ ಒಲೆಯಲ್ಲೇ ರೆಡಿ ಮಾಡಿರ್ತಾರೆ, ನಮ್ಮದು ಬಾಯ್ಲ್ಡ್ ಬಾಯ್ಲ್ಡ್ ರೈಸು. ಇವಾಗ ಪ್ರಾನ್ಸ್ ಸಾರು, ಬಾಯ್ಲ್ಡ್ ರೈಸು, ಮಳೆಗಾಲ, ಬಿಸಿ ಬಿಸಿ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ನಾನು ತಿಂದೆ ತುಂಬ ಟೈಮ್ ಆಯಿತು. ಅಲ್ಲಿ ನಮ್ಮನೇಲಿ ಮಾಡಲ್ಲ, ನಾನ್ ವೆಜ್ ಮಾಡಲ್ಲ, ಹಾಗಾಗಿ ಇಲ್ಲಿ ಬಂದಾಗ ನಾನು ತಿಂತೀನಿ. ಮನೆಗೆ ಬಂದಾಗ, ಅಮ್ಮನ ಮನೆಗೆ ಬಂದಾಗ ಮಾತ್ರ ನಾನು ತಿನ್ನೋದು. ಅದರಲ್ಲೂ ನನಗೆ ಇದು ಏನು ಪ್ರಾನ್ಸ್ ಇದೆಯಲ್ಲ, ಅದಂದರೆ ತುಂಬಾ ಇಷ್ಟ ನನಗೆ. ಎಷ್ಟಿದ್ರೂ ನಾನು ತಿಂತೀನಿ, ತುಂಬ ಇಷ್ಟ ಆಗತ್ತೆ. ಹಂಗಾಗಿ ಅಪ್ಪ ಇವತ್ತು, ಅಪ್ಪ ಮತ್ತು ಅಮ್ಮ ಹಾಸ್ಪಿಟ್ಲಿಗೆ ಹೋಗಿದ್ರಲ್ವ, ಬರ್ಬೇಕಾದ್ರೆ ತಂದಿದ್ದಾರೆ. ನಾನು ಅಪರೂಪ ಅಂತ ಹೇಳ್ಬಿಟ್ಟು ತಿನ್ನೋದು. ರೆಡಿ ಆಗ್ತಾಯಿದೆ, ಇವಾಗಲೇ ಬಾಯಿ ಹಾಕೋಣ ಅನ್ನಿಸ್ತಾ ಇದೆ. ನಾನು ಇದನ್ನು ಇವಾಗ ಮೊದಲನೇ ಬಾರಿ ಮಾಡ್ತಾ ಇರೋದು ಇರೋದು ಈ ಸಾಂಬಾರು. ನಾನು ಯಾವಾಗೂ ಮಾಡಿರಲಿಲ್ಲ. ಇವಾಗ ಅಮ್ಮ ಹೇಳ್ಕೊಟ್ರು ಈ ಥರ ಈ ಥರ ಮಾಡು ಅಂತೇಳಿ, ನಾನು ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಅಪ್ಪ ಇದನ್ನು ಬಿಸಾಕೊಂಡು ಬಂದ್ಬಿಡು.
ಹಾಂ, ಇದು ಕೊಟ್ಟಿಲ್ಲ ಹಾಕ್ಬೇಕಾಯ್ತು.
ಇನ್ನೊಂದು ಕೊಟ್ಟಲ್ಲಿ ಹಾಕೋ ಹಂಗೆ ಇಟ್ಟಿದೆ.
ಅದು ಇದಕ್ಕೆ ಸಂಡಾಸಿಗೆ ಒಯ್ಯೋದು.
ಹೌದಾ? ಇಡು, ಕಾಲು ತೆಗಿ, ಕಾಲು ತೆಗಿ, ಕಾಲು ತೆಗಿಯ.
ಅದು ಅದು ಪೂರ್ಣ ತಿಂತದ ಅದು ಬೆಂಕಿಗೆ. ಅದು ಕಳಿ ಕಾಂಟ್ಲಿಗೆಲ್ಲ ಸಿಕ್ಕೊಂಡು ವಾಂತಿ ಮಾಡ್ಕೊಂತ ಇದ್ರೆ.
ಅದನ್ನ ನಾಯಿಗೆ ಹಾಕ್ಬೇಡ ನೀನು. ಅದು ಎರಡೂವರೆ ಆಯಿತು, ಇನ್ನು ಊಟಕ್ಕೆ ಆಗಿರಲಿಲ್ಲ, ಅಂದರೆ ಸ್ವಲ್ಪ ಲೇಟ್ ಆಯಿತು ಅಡುಗೆ ಮಾಡಲಿಕ್ಕೆ. ಇವಾಗ ಊಟಕ್ಕೆ ಅಪ್ಪ ಬರ್ಸ್ಕೊಳ್ತಾ ಇದ್ದಾರೆ. ನಾನು ಫುಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಊಟ ಮಾಡೋಣ ಅಂತ. ಸ್ನಾನನೂ ಇನ್ನೂ ಆಗಿಲ್ಲ. ಏನಂದರೆ ಈ ಮಳೆಗಾಲದಲ್ಲಿ ಗಿಚಿ ಗಿಚಿ ಆಗುತ್ತೆ ಇಲ್ಲೆಲ್ಲ ಫುಲ್ಲು, ಅಂದರೆ ನೀರು ತುಂಬ ಬೀಳುತ್ತಲ್ಲ, ಹಾಗಾಗಿ ತೋರಿಸ್ತೀನಿ ರೀ. ಫುಲ್ಲೆಲ್ಲ ರಾಡಿ ರಾಡಿ ಹಾಕ್ಕೊಂಡಿರ್ತಿದ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಊಟ ಮಾಡೋಣ ಅಂತ ಸ್ನಾನ ಮಾಡಿಕೊಂಡು. ಅಪ್ಪ ಇವಾಗ ಊಟಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಸೈಡಿಗೆ ಅಕ್ಕ, ಓಕೆ ಅಲ್ಲಿ.